ಕನ್ನಡ ಗಾದೆ ಮಾತು: ತಲೆಗೆ ಬಿದ್ದ ನೀರು ಕಾಲಿಗೆ ಬೀಳದೆ ಇರುತ್ತದೆಯೇ? ತಲೆಗೆ ಬಿದ್ದ ನೀರು ಕಾಲಿಗೆ ಬೀಳದೆ ಇರುತ್ತದೆಯೇ? ಅರ್ಥ ಮತ್ತು ವಿಸ್ತರಣೆ, ಮೀನಿಂಗ್ ಅಂಡ್ ಎಕ್ಸ್ಪ್ಯಾನ್ಷನ್. ಈ ಗಾದೆಮಾತಿನ ನೇರವಾದ ಅರ್ಥ ಹೀಗಿದೆ: ತಲೆಗೆ ಬಿದ್ದ ನೀರು, ತಲೆಗೆ ಹಾಕಿಕೊಂಡ ನೀರು, ಸ್ನಾನ ಮಾಡುವಾಗ ಅಥವಾ ಇನ್ನಾವುದೇ ಸಂದರ್ಭದಲ್ಲಿ ಕಾಲಿಗೆ ಬೀಳದೆ ಇರುತ್ತದೆಯೇ? ಅದು ಕಾಲಿನವರೆಗೆ ಹರಿದು ತಲುಪದೇ ಇರುವುದಿಲ್ಲ. ಭಾವಾರ್ಥ, ಇಂಪ್ಲೈಡ್ ಮೀನಿಂಗ್. ಇದು ಮೂಲತಃ ಕಾರ್ಯಕಾರಣ ಸಂಬಂಧ, ಕಾಸ್ ಅಂಡ್ ಎಫೆಕ್ಟ್ ಮತ್ತು ಪರಿಣಾಮಗಳ ಅನಿವಾರ್ಯತೆ, ಇನೆವಿಟೆಬಿಲಿಟಿ ಆಫ್ ಕಾನ್ಸಿಕ್ವೆನ್ಸಸ್ ಯನ್ನು ಒತ್ತಿ ಹೇಳುತ್ತದೆ. ಯಾವುದೇ ಒಂದು ಕೆಲಸ, ಸಮಸ್ಯೆ ಅಥವಾ ಆರಂಭವಾದ ಘಟನೆಯ ಪರಿಣಾಮವು ಅದರ ಮೂಲ ಸ್ಥಾನದಿಂದ ಹೊರಟು ಕೊನೆಗೆ ಅದರ ಸಂಪೂರ್ಣ ವ್ಯಾಪ್ತಿಯನ್ನು ತಲುಪುತ್ತದೆ. ಒಂದು ಕಾರ್ಯವನ್ನು ಆರಂಭಿಸಿದರೆ ಅದರ ಪರಿಣಾಮಗಳು ಅಥವಾ ಫಲಿತಾಂಶಗಳು ಅಂತಿಮವಾಗಿ ಸಂಬಂಧಪಟ್ಟ ಎಲ್ಲರಿಗೂ ತಲುಪುತ್ತವೆ ಅಥವಾ ಅದು ಪೂರ್ಣಗೊಳ್ಳುವವರೆಗೆ ಹೋಗುತ್ತದೆ. ಜೀವನದಲ್ಲಿ ಅನ್ವಯ, ಅಪ್ಲಿಕೇಶನ್ ಇನ್ ಲೈಫ್. ಈ ಗಾದೆ ಮಾತನ್ನು ಸಾಮಾನ್ಯವಾಗಿ ಎರಡು ಪ್ರಮುಖ ಸಂದರ್ಭಗಳಲ್ಲಿ ಬಳಸಲಾಗುತ್ತದೆ. ಒಂದು, ಒಂದು ದೊಡ್ಡ ಸಮಸ್ಯೆ ಅಥವಾ ಸಂಕಷ್ಟದ ಆರಂಭ. ಒಂದು ಕುಟುಂಬದಲ್ಲಿ ಅಥವಾ ಸಮಾಜದಲ್ಲಿ ದೊಡ್ಡ ತೊಂದರೆ, ಕಷ್ಟ ಅಥವಾ ದುರಂತ ಸಂಭವಿಸಿದಾಗ ಅದರ ಪರಿಣಾಮವು ಆ ತೊಂದರೆಗೆ ನೇರವಾಗಿ ಕಾರಣರಾದವರಲ್ಲದೆ ಎಲ್ಲಾ ಸದಸ್ಯರಿಗೂ ತಟ್ಟುತ್ತದೆ. ಉದಾಹರಣೆ, ಕುಟುಂಬದ ಮುಖ್ಯಸ್ಥರಿಗೆ ತೊಂದರೆಯಾದರೆ, ತಲೆಗೆ ಬಿದ್ದ ನೀರು, ಆ ತೊಂದರೆಯ ಆರ್ಥಿಕ ಅಥವಾ ಮಾನಸಿಕ ಪರಿಣಾಮಗಳು ಇಡೀ ಕುಟುಂಬದ ಸದಸ್ಯರನ್ನು ಕಾಲಿಗೆ ಬೀಳುವ ನೀರು ಬಾಧಿಸುತ್ತವೆ. ಎರಡು, ಒಂದು ಕೆಲಸದ ಅನಿವಾರ್ಯ ಫಲಿತಾಂಶ. ಯಾರಾದರೂ ಒಂದು ಕೆಟ್ಟ ಕೆಲಸ, ತಪ್ಪು ಅಥವಾ ಪಾಪ ಮಾಡಿದರೆ ಅದರ ಕೆಟ್ಟ ಪರಿಣಾಮಗಳು ಅವರನ್ನು ಅಂತಿಮವಾಗಿ ಹಿಂಬಾಲಿಸಿಯೇ ಬರುತ್ತವೆ ಎಂಬುದನ್ನು ಹೇಳಲು ಬಳಸಲಾಗುತ್ತದೆ. ಮಾಡಿದ ತಪ್ಪಿಗೆ ಶಿಕ್ಷೆ ಅಥವಾ ಪರಿಣಾಮಗಳು ಅನಿವಾರ್ಯ. ಉದಾಹರಣೆ, ಒಬ್ಬರು ತಪ್ಪು ಮಾರ್ಗದಲ್ಲಿ ಹಣ ಸಂಪಾದಿಸಿದರೆ ಅದರ ಪರಿಣಾಮವಾಗಿ ಅವರು ಕಾನೂನಿನ ಸಮಸ್ಯೆಗಳನ್ನು ಅಥವಾ ಮಾನಸಿಕ ನೆಮ್ಮದಿಯಿಲ್ಲದಿರುವಿಕೆಯನ್ನು ಕಾಲಿಗೆ ಬೀಳುವ ನೀರು ಎದುರಿಸಲೇಬೇಕು. ಸಾರಾಂಶ: ಒಟ್ಟಿನಲ್ಲಿ ನೀವು ಯಾವುದೇ ಕಾರ್ಯವನ್ನು ಮಾಡಿದರೂ, ಒಳ್ಳೆಯ ಅಥವಾ ಕೆಟ್ಟ, ಅಥವಾ ಯಾವುದೇ ಘಟನೆ ಆರಂಭವಾದರೂ ಅದರ ಪರಿಣಾಮಗಳು ಅನಿವಾರ್ಯವಾಗಿ ಸಂಭವಿಸುತ್ತವೆ ಮತ್ತು ಸಂಬಂಧಪಟ್ಟವರನ್ನು ತಲುಪುತ್ತವೆ ಎಂಬ ಸತ್ಯವನ್ನು ಈ ಗಾದೆಮಾತು ಸರಳವಾಗಿ ಮತ್ತು ಪರಿಣಾಮಕಾರಿಯಾಗಿ ಹೇಳುತ್ತದೆ. ಮತ್ತೊಂದು ರೀತಿಯಲ್ಲಿ ಹೇಳುವುದಾದರೆ, ನೀವು ಮಾಡಿದ ಕಾರ್ಯಗಳಿಗೆ ಫಲ ಇದ್ದೇ ಇದೆ. There is a result, consequence for every action you take.